Hi friends, welcome to my new blog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬಂದಿದ್ದೇನೆ ಒಂದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ Santhegudda ಗ್ರಾಮಕ್ಕೆ. ಅಂದರೆ ಯುಗಾದಿ ಇನ್ನೂ ಒನ್ ವೀಕ್ ಇದೆ ಅಷ್ಟೇ. ಯುಗಾದಿಯಲ್ಲಿ ಒಂದು ಪಂದ್ಯವನ್ನು ಹಳ್ಳಿಯಲ್ಲಿ ನಡೆಸ್ತಾರೆ. ಡಿಫ್ರೆಂಟ್ ಆಗಿರೋ ಒಂದು ಪಂದ್ಯ ಅಂದರೆ ಗಡಾರಿ ಎತ್ತೋದು, ಗುಂಡು ಎತ್ತೋದು ಮತ್ತು ನೂರೈವತ್ತು ಇನ್ನೂರು ಕೆ ಜಿ ಚೀಲಗಳನ್ನು ಎತ್ತುವ ಒಂದು ಸ್ಪರ್ಧೆ ನಡೆಯುತ್ತೆ ಯುಗಾದಿಯಲ್ಲಿ. ಒಂದು ಈ ಒಂದು ಗ್ರಾಮದಲ್ಲಿ ಆ ಒಂದು ಯುಗಾದಿ ಸಂಭ್ರಮಕ್ಕೋಸ್ಕರ ಅಂದರೆ ಪ್ರಾಕ್ಟೀಸ್ ಮಾಡ್ತಾರೆ. ಆ ಒಂದು ಪ್ರಾಕ್ಟೀಸ್ ಸೆಷನ್ ಇವತ್ತು ಹೇಗಿರುತ್ತೆ, ಆ ಒಂದು ಗಡಾರಿ ಅಂದರೆ ಏನು ಅಂತ ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಅಲ್ಲಿ ಹಳ್ಳಿಯ ಜನರನ್ನು ನಾನು ಇವತ್ತು ಕೇಳಿ ಆ ಒಂದು ಗಡಾರಿ ಪಂದ್ಯ ಹೇಗಿರುತ್ತೆ, ಅದು ಹೇಗೆ ನಡೆಯುತ್ತೆ ಅನ್ನುವುದನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ. ನೋಡೋಣ ಬನ್ನಿ. ಇವಾಗ ನಾವು ಈ ಒಂದು Santhegudda ಗ್ರಾಮದಲ್ಲಿ ಪ್ರಾಕ್ಟೀಸ್ ಸೆಷನ್ ನಡೆಯುವಂತಹ ಸ್ಥಳ ಯಾವುದಪ್ಪ ಅಂದರೆ ಒಂದು ಸರ್ಕಾರಿ ಶಾಲೆ, ಅಂದರೆ ಗೌರ್ಮೆಂಟ್ ಶಾಲೆ. ಗೌರ್ಮೆಂಟ್ ಶಾಲೆಗೆ ನಾನು ಇವಾಗ ಬಂದಿದ್ದೇನೆ. ಅವರು ಪ್ರಾಕ್ಟೀಸ್ ಸೆಷನ್ಗೆ ರೆಡಿ ಆಗಿದ್ದಾರೆ, ನಾನು ಬರೋದೇ ಕಾಯ್ತಾ ಇದ್ದಾರೆ. ನಾನು ಇವತ್ತು ಅದೊಂದು ಪ್ರಾಕ್ಟೀಸ್ ಸೆಷನ್ ಹೇಗಿರುತ್ತೆ ಅಂತ ನಾನು ಕೇಳ್ತೀನಿ. ಇವರೆಲ್ಲ ನಮ್ಮ Santhegudda ದ ಯಜಮಾನ್ರು. ಏನು ರೀ ಯಜಮಾನ್ರೇ, ಯಾವೂರು ನಿಮ್ಮದು?
ಇದೇ ಊರೇ.
Santhegudda ಅಲ್ಲ? ನೀವು ಯುಗಾದಿ ಹಬ್ಬಕ್ಕೆ ಗಡಾರಿ ಎತ್ತೋದು, ಗುಂಡು ಎತ್ತೋದು ಮಾಡ್ತೀರಾ?
ಹಾಂ, ಹುಡುಗರು ಶಕ್ತಿ ಇದ್ದವ್ರು ಮಾಡ್ತಾರಪ್ಪ, ನಮ್ಮ ಕೈಲಿ ಏನಾದ್ರಿಂದ ಮಾಡ್ತಾರೆ.
ಹಾಂ, ಇಪ್ಪತ್ತು ಮೂವತ್ತು ವರ್ಷದಿಂದ ನಡೆಯಕ್ಕೆ ಕುಂತೈತಿ.
ಇಪ್ಪತ್ತು ಮೂವತ್ತು ವರ್ಷಲಿಂದ ನಡೀತದೆ ನಡೀತದೆ.
ನೀವು ಇಪ್ಪತ್ತು ಮೂವತ್ತು ವರ್ಷದಿಂದ ನೋಡಕ್ಕೆ ಕುಂತೀರಿ.
ಹಾಂ, ನೋಡಕ್ಕೆ.
ಇವರೆಲ್ಲ ಇವಾಗಿನ ಹುಡುಗರು ಏನಪ್ಪ ಅಂದರೆ ಗಡಾರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ, ಇದೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇವೇ ಗಡಾರಿ ಅಂತ ಕರೀತಾರೆ. ಇಲ್ಲಿ ಕಾಣಂತಲ್ಲ, ಇದೇ ಒಂದೇ ಕೈಯಿಂದಾನೇ ಎತ್ತಾರೆ. ಇವಾಗ ಇವರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ.
ಅಣ್ಣ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಒಂದು ಮೂರು ಕಾಸಿನ ಗಡಾರಿ ಅಂತ ಹೇಳ್ಬಿಟ್ಟು, ಇದು ನಮ್ಮ ಪಕ್ಕದ ಹಳ್ಳಿಯಾದಂಥ ಬೊಮ್ಮಲ್ಗುಂಡಿಂದು ಇದು ಗಡಾರಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಮೂರು ಕಾಸಿಂದ ಅಂತೇಳಿ ನಮ್ಮ ಬೊಮ್ಮಲ್ಗುಂಡಿಂದ ಇಲ್ಲೇ ಪಕ್ಕದ ಹಳ್ಳಿ. ಇದು ಬಂದ್ಬಿಟ್ಟು ನಮ್ಮ Santhegudda ದ್ದೇ ಎರಡು ಕಾಸಿಂದ ಅಂತ ಹೇಳ್ಬಿಟ್ಟು, ಎರಡು ಕಾಸಿಂದು.
ಹ್ಞೂ ಎರಡು ಕಾಸಿಂದ ಇದು. ಹಾಂ
ಇದು ನೋಡೋಣ Santhegudda ದ್ದೇ ಮೂರು ಕಾಸಿಂದು. ಈ ಸುತ್ತಮುತ್ತ ಹಳ್ಳಿಯಲ್ಲಿ ಈ ಒಂದು ಗಡಾರಿ ಎತ್ತಿದ್ದಾರೆ ಅಂದರೆ ನಾಲ್ಕು ಐದುವರೆಗೆ ಎತ್ಬೋದು, ಮಹಾ ಅಂದರೆ ಏಳು ಕಾಸಿಂದು ಎತ್ಬೋದು. ಆದರೆ ನಮ್ಮ ಒಂದು Santhegudda ದ ಗಡಾರಿ ಎತ್ತಾರೆ ಅಂದರೆ ಇಡೀ ಸುತ್ತಮುತ್ತ ಹಳ್ಳಿಯಲ್ಲಿ ಇರುವಂಥ ಎಲ್ಲ ಗಡಾರಿನೂ ಎತ್ಬೋದು. Santhegudda ದ ಅಷ್ಟೊಂದು ಮಹತ್ವ ಇರುವಂಥ ಗಾಡಿ ಇದು ಗಡಾರಿ.
ಅಂದರೆ ಇದು ಎಷ್ಟು ಕೆ ಜಿ ಇರುತ್ತಣ್ಣ ಇದು?
ಇದು ಅಣ್ಣ ಅಂಜಾದು ಒಂದು ಐವತ್ತು ಮೇಲೆ ಇರ್ಬೋದು ಅನಿಸುತ್ತೆ, ಹಾಂ, ಪಕ್ಕ ಅಂತ ಇನ್ಫಾರ್ಮೇಷನ್ ಇಲ್ಲ.
ಐವತ್ತು ಮೇಲೆ ಇರುತ್ತೆ.
ಬಟ್ ಈ ಗಡಾರಿ ಎತ್ತಿದವರು ಈ ಸುತ್ತಮುತ್ತ ಹಳ್ಳಿಯಲ್ಲಿ ಇರುವಂಥ ಗಡಾರಿಗಳು ಎತ್ಬೋದು ಅಣ್ಣ, ಭಾಳ ಹೆವಿ ಗಡಾರಿ ಇದು.
ಈಗ ನಾವು ಎತ್ತುವಂಥ ಯಾವ ಅದಾವಣ್ಣ ಇವಾಗ?
ಈಗ ನೀವು ಎರಡರದ್ದು ಅಂದರೆ ಟ್ರೈ ಮಾಡ್ಬೋದಣ್ಣ.
ಹಾಂ, ಎರಡರದ್ದು.
ಇದನ್ನು ಇದು ಬಂದ್ಬಿಟ್ಟಣ ಲಕ್ರಹಳ್ಳಿ ಅಂತೇಳಿ ನಮ್ಮ ಪಕ್ಕದ ಹಳ್ಳಿನೇ ಇದೂ, ನಾಲ್ಕು ಕಾಸಿಂದ ಅಣ್ಣ ಅದು, ನಾಲ್ಕು ಕಾಸಿಂದ ಲಕ್ರಹಳ್ಳಿ ಅಂತೇಳಿ ನಮ್ಮ ಪಕ್ಕದ ಹಳ್ಳಿನೇ ಅದನ್ನು.
ಹಾಂ ಹಾಂ
ಅದು ನಾಲ್ಕು ಕಾಸಿಂದ ಅಂತ. ಈ ನಾಲ್ಕು ಕಾಸಿಂದ ಎತ್ತಿದ್ರು ಆ ಮೂರು ಕಾಸಿಂದ ಎತ್ತೋದು ಕಷ್ಟ ಅಣ್ಣ, ಆಗಲ್ಲ.
ಹಾಂ ಹಾಂ ಅಂದರೆ ಇದಕ್ಕಿಂತ ವೇಟ್ ಜಾಸ್ತಿ ಇರುತ್ತಾ ಅದು?
ವೇಟ್ ಅಲ್ಲ, ಅದರಲ್ಲಿ ಏನೋ ಅದು ಮಹತ್ವ. Santhegudda ದಲ್ಲಿ ಆ ಗಡಾರಿ ಎತ್ತಿದ್ರು ಸುತ್ತಮುತ್ತ ಹಳ್ಳಿಯಲ್ಲಿರುವಂಥ ನಾಲ್ಕು ಕಾಸಿಂದ ಎತ್ತಿದ್ರು ಮೂರು ಕಾಸಿಂದ ಎತ್ತೋದು ಕಷ್ಟ.
ಅಣ್ಣ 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 ಇರಿ ಇರಿ, ಅದೇನೋ ಕೈ ಕಟ್ಕೊಂಡ್ರಿ.
ಇದು ದಾರಾನ ಇರುತ್ತೆ ದಾರಲ್ಲ.
ದಾರ.
ಹ್ಞೂ ಬಟ್ ದೊಡ್ಡ ದೊಡ್ಡ ಸ್ಪ ಸ್ಪರ್ಧೆಗಳಲ್ಲಿ ಈ ದಾರ ಹಾಕೋಕೆ ಕೊಡಲ್ಲ. ಇದೊಂದು ಗ್ರಿಪ್ ಸಿಗುತ್ತಣ್ಣ.
ಇದು ಗ್ರಿಪ್ ಸಿಗುತ್ತೆ.
ಹ್ಞೂ, ಒಂದು ಅರ್ಧ ಪರ್ಸೆಂಟ್ ಗ್ರಿಪ್ ಸಿಗುತ್ತೆ. ಇದು ನೋಡೋಕೆ ಇಷ್ಟೇ ಇದೆ, ಇದೊಂದು ಫಿಫ್ಟಿ ಪರ್ಸೆಂಟ್ ಗ್ರಿಪ್ ಸಿಗುತ್ತೆ ಅಣ್ಣ.
ಹಾಂ ಹಾಂ ಹಾಂ
ಇದು ಎರಡು ಕಾಸಿಂದ ಅಂತೇಳಿ Santhegudda ದೇ ಗಡಾರಿ ಇದು. ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಣ್ಣ. ಇದು ಫಸ್ಟು ಒಂದೇ ಎತ್ತಿದ್ದಾರೆ, ಇದು ಬಂದ್ಬಿಟ್ಟು ಎರಡನೇದು. ನಮ್ಮೂರು ಸ್ಟಾರ್ಟಿಂಗಲ್ಲಿ ದೊಡ್ಡ ದೊಡ್ಡವರೆಲ್ಲ ಮೊದಲು ಇದು ಎತ್ತಕ್ಕೆ ಭಾಳ ಕಷ್ಟಪಡ್ತಿದ್ರಣ್ಣ ಆಗಿನ ಕಾಲದಲ್ಲಿ. ಈಗ ಇದು ಮಾಮೂಲು ಆಗಿಬಿಟ್ಟಿದೆ ಈ ಗಡಾರಿ. ಓಕೆ, ಏನಪ್ಪ ಅಂತಂದರೆ ಒಂದರಲ್ಲಿಂದ ಏಳು ಕಾಸಿನ ಗಡಾರಿವರೆಗೂ ಇರ್ತವೆ. ಆ ಏಳು ಕಾಸಿನಲ್ಲಿ ಇದು ಸ್ಟಾರ್ಟಿಂಗ್ ಎರಡು ಕಾಸಿಂದ ಇದು.
ಒಂದು ನಿಮಿಷ ಅಣ್ಣ, ಅದು ನೀವು ಏನು ಹಾಕೊಂಡಿಲ್ಲ ಕೈಗೆ, ಕೈಗೆ ಏನು ಗ್ರಿಪ್ ಹಾಕೊಂಡಿಲ್ಲ, ನಡೆಯುತ್ತಾ?
ಇಲ್ಲ ಇರಲಿ,
ಹಾಂ, ರೈಟ್, ಓಕೆ.
ಕೆಲವ್ರಿಗೆ ಅಭ್ಯಾಸ ಇರಲ್ಲ ಅಣ್ಣ, ಕೆಲವ್ರಿಗೆ ಅಭ್ಯಾಸ ಇರುತ್ತೆ.
ಹಾಂ, ಮಹೇಶ್ ಅಂತ ಅವರು ಇವಾಗ ಎರಡು ಕಾಸಿನ ಗ- ಗಡಾರಿ ಎತ್ತಾ ಇದ್ದಾರೆ. ವಯಸ್ಸೆಷ್ಟು ನಿನಗೆ? ಹದಿನೆಂಟು ವಯಸ್ಸಿನ ಹುಡುಗ, ಎರಡನೇ ಎರಡು ಕಾಸಿನ ಗ- ಗಡಾರಿ. ಶಬಾಷ್. ಮೂರು ಕಾಸಿನ ಗಡಾರಿ, ಮೂರು ಕಾಸಿನ ಗಡಾರಿನ ಟ್ರೈ ಮಾಡ್ತಾ ಇದ್ದಾರೆ. ಅಣ್ಣ ಹುಷಾರಣ್ಣ. ಅಣ್ಣ, ಇದು ಎರಡನೇ ಕಾಸಿಂದಕ್ಕೆ ಮೂರನೇ ಕಾಸಿಂದಕ್ಕೆ ಏನು ಡಿಫ್ರೆನ್ಸ್ ಅಣ್ಣ?
ಅಂದರೆ ಮಿನಿಮಮ್ ಹತ್ತು ಹದಿನೈದು ಕೆ ಜಿವರೆಗೂ ಡಿಫ್ರೆನ್ಸ್ ಇರುತ್ತಣ್ಣ.
ಹತ್ತು ಹದಿನೈದು ಕೆ ಜಿ
ಈಗ ಎರಡು ಕಾಸಿಂದ ಏನೆತ್ತಿದ್ವೋ ಅದಕ್ಕೂ ಇದಕ್ಕೂ ಹತ್ತು ಹದಿನೈದು ಕೆ ಜಿ ಡಿಫ್ರೆನ್ಸ್ ಇರುತ್ತೆ. ಇದು ಮೂರು ಕಾಸಿಂದ ಅಂತೇಳಿ. ಇದು ಬೊಮ್ಮಲ್ಗುಂಡ ಅಂತ ನಮ್ಮ ಪಕ್ಕದ ಹಳ್ಳಿ, ಬೊಮ್ಮಲ್ಗುಂಡ ಗಡಾರಿ. ಈ ದಾರ ಗಟ್ಟಿಯಾದ ನೆಲದಲ್ಲಿ ಇಟ್ಕೋಬೇಕಣ್ಣ. ಆಗಿಲ್ಲ ಅಣ್ಣ, ಅದನ್ನ ನಿಂತ್ಕೋಬೇಕು ಹಂಗೆ.
ಆಗಿಲ್ಲಲ್ಲ.
ಅದು ಫಸ್ಟ್ ಹೆಂಗೆ ನಿಂದಿರ್ತಾ
ಹಾಂ, ಕರೆಕ್ಟ್ ನಿಂದ್ರಬೇಕು. ಎರಿಸ್ವಾಮಿ ಅನ್ನೋರು ಒಬ್ರು ಇವಾಗ ಮೂರು ಕಾಸಿನ ಗಡಾರಿ ಅಂದರೆ ಬೊಮ್ಮಲ್ಗೊಂಡ ಗ- ಗಡಾರಿನ ಎತ್ತಕ್ಕೆ ಟ್ರೈ ಮಾಡ್ತಾ ಇದ್ರು ಇವತ್ತು. ಇವತ್ತು ಈಗ ಇದಕ್ಕೆ ಅಣ್ಣ ಗ್ರಿಪ್ ಹಿಡ್ಕೊಂಬಿಟ್ರಿ. ಏ ಅಲ್ಲೊಬ್ರು ಹಿಡ್ಕೊಂಡ್ರು ನೋಡ್ರಿ ಹೆವಿ ಗಡಾರಿಗೆ. ವಾವ್ ವಾವ್, ಗುಡ್ ಅಣ್ಣ. ಇರೋಣ, ನಾನು ನೋಡ್ತೀನಿ.
ಅಣ್ಣ. ಎರಡು
ಯವ್ವ,
ಚಾದಣ್ಣ, ಅದು ಇಟ್ಕೊಳ್ಳಿ, ಅದು
ಎತ್ತಕ್ಕಾಗಲ್ಲ ಇದು. ಏ ಇಲ್ಲ ಅಣ್ಣ, ಆಗಲ್ಲ. ಹಾಂ, ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಹಿಂಗಿಡ್ಕ. ಏ ಹಾಂ,
ಚಾದಣ್ಣ ಎರಡರದ್ದು ಇಟ್ಕೊಳ್ಳಿ, ಆಗಲ್ಲ.
ಅಣ್ಣ ಬಾಣ ಯಾರು ಹೇಳ್ಕೊಡ್ ಬರ್ರಿ ಅಣ್ಣ, ಬರ್ರಿ. ಇವಾಗ ನಾವು ಸ್ಟಾರ್ಟ್ ಮಾಡ್ತಿದ್ವಿ.
ಈ ಕಡೆ ಅಣ್ಣ, ಆ ಕಡೆ ಇಟ್ಕೊಳ್ಳಿ, ಈ ಕಡೆ ಈ ಕಡೆ ಈ ಕಡೆ.
ಈ ಕಡೆ ಹಿಡ್ಕೋಬೇಕಾ?
ನೀವು ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ
ಹಾಂ, ಮತ್ತೆ ಅದೇ ಏ ಎತ್ತಕ್ಕಾಗಲ್ಲ ಬೋ ನನ್ನ ಕೈಲಿ. ಹಿಂಗ
ಹಾಂ ಅದನ್ನು ಈಸಿ ಆಗುತ್ತೆ ಅಂತ ನಿಮಗೆ ಎತ್ತ ಐಡಿಯಾ ಇಲ್ಲ.
ಏ ಆಗಲ್ಲ ಆಗಲ್ಲ.
ಅಲ್ಲಿ ಕಾಲಿನ ಸೆಂಟ್ರ್ ಬರ್ಬೇಕು, ಆ ಕೋಪ್ ಬಂದ್ಬಿಡು.
ಇದು ಹಿಂಗೆ ಸೆಂಟ್ರಾ?
ಇನ್ನೂ ಸ್ವಲ್ಪ ಈ ಕಡೆ ಸರಿ, ಇನ್ನೂ ಸರಿ ಇದೆ, ಮುಂದೆ ಬರ್ಬೇಕು ನೀವು.
ಹ್ಞೂ ಹ್ಞೂ ನಾನು ಮುಂದೆ ಬರ್ಬೇಕಾ?
ಇನ್ನು
ಏ ಆಗಲ್ಲ ಬೋ ಅಣ್ಣ,
ನೋಡ್ಕೋಬೇಕು ಮತ್ತೆ ಅಣ್ಣ.
ಏ ಅಳ್ಳಾಡ್ಸಕ್ಕೆ ಆಗೋಲ್ಲ ನನ್ನ ಕೈಲಿ. ಅಣ್ಣ ಇದು ಯಾವ್ದು ತಂದೆ ಅಣ್ಣ ಇವಾಗ?
ಪಕ್ಕದ ಹಳ್ಳಿ ಆದಂಥ ಲಕ್ಕಹಳ್ಳಿ ದನ ಇದು.
ಲಕ್ಲಹಳ್ಳಿದ?
ಲಕ್ಕಹಳ್ಳಿದು ನಾಲ್ಕು ಕಾಸಿಂದ ಅಂತೇಳಿ ಇದು.
ಹಾಂ
ಒಂದು ವೇಳೆ ಇದು ಎತ್ತಿದ್ರು ಅಣ್ಣ, ನಮ್ಮೂರು ಮೂರು ಕಾಸಿಂದ ಎತ್ತೋದು ಕಷ್ಟ.
ಹಾಂ, ಅಂದರೆ ಅದಕ್ಕಿಂತ ವಜ್ಜೆ ಇರೋದು ಎತ್ತಿದ್ರು ಅದು
ವಜಾ ಇದ್ರೂ ಅದು ಎದ್ದೇಳೋದು ಕಷ್ಟ ಅಣ್ಣ. ಆ ಥರ ಒಂದು ಇದು ಐತೆ ನಮ್ಮ Santhegudda ಗಾಡಿಯರಿಗೆ.
ಹಬ್ದಾಗ ಮಾತ್ರ ಅಷ್ಟೇ ಎತ್ತಾರ ಏನು ನಾರ್ಮಲ್ ಡೇಸ್?
ಹಾಂ, ಹಬ್ದಾಗ ಹಬ್ದಾಗ ಮಾತ್ರ.
ಹಾ, ಇಲ್ಲ, ಹಬ್ದಾಗ ಒಂದೆ.
ಹಬ್ದಾಗ
ಹಾ,
ಹಬ್ದಾಗ ಒಂದೇ.
ಹಾಂ, ಯುಗಾದಿ ಬಂದರೆ
ಹಬ್ದಾಗ ಒಂದೆ.
ಹಾಂ
ಯುಗಾದಿ ಬಂದತಂದ್ರ
ಅದು ಒಂದು ಖುಷಿಲಿಂದ
ಹಾಂ
ಹಾ
ಒಂದು ತಿಂಗಳು ಅದನ್ನು ಪ್ರಾಕ್ಟೀಸ್ ಮಾಡಿ ಹಬ್ಬದ ದಿವಸ ಅಲ್ಲಿ
ಹಾಂ, ಅಂದರೆ ಹಾಂ
ಪಂದ್ಯವೇನಿಲ್ಲ, ಪಂದ್ಯವೇನಿಲ್ಲ.
ಪಂದ್ಯವೇನಿಲ್ಲ, ಸುಮ್ಮನೆ ಖುಷಿಲಿಂದ, ಯಾರ್ಯಾರು
ನಿನ್ನ ನಿನ್ ದೇರವಪ್ಪ
ಹಾಂ,
ಖುಷಿಲಿಂದ
ಯಾರು ಎತ್ತಬೋದು.
ನನ್ನ ಶಕ್ತಿ ಏನಪ್ಪ, ನಿನ್ನ
ಹಾಂ
ಹಾ ಹಾ ಅಷ್ಟೇ, ಹಾ ಅಷ್ಟೇ.
ಶಕ್ತಿ ಏನಪ್ಪ ಅಷ್ಟೇ.
ಅವ್ರಿಗೆ ಎತ್ತಿದವರಿಗೆ ಹೂನಾರ ಹಾಕಿ ಕುಣಿಸ್ಬೋದು.
ಅಂದರೆ ನೀವು ಸಣ್ಣರಿದ್ದಾಗಿಂದ ನೋಡ್ತಿದ್ರಿ,
ನಾವು ಸಣ್ಣವರಿದ್ದಾಗಲಿಂದ ಮಾಡ್ತಾ ಇದ್ದಾರೆ ಇಂಥವು.
ಅಂದರೆ ಯಜಮಾನ್ರನ್ನ ಎತ್ತಾರ ಹಂಗಂದ್ರೆ ಅವಾಗ.
ಹಾಂ, ಯಜಮಾನ್ರಲ್ಲಿಂದ ಮತ್ತೆ ಬರ್ತಾ ಇದ್ದ ಒಬ್ಬೊಬ್ಬರು.
ಇದು ಬಿಟ್ರೆ ಮತ್ತೇನು ಎತ್ತಿದ್ರಿ?
ಗುಂಡು, ಹುಣಸೆ ಪಿಚ್ಕೆ ಚೀಲ, ಉಸ್ಕಿನ ಉಸಿ ಅದು
ಹಾಂ, ಗುಂಡ್ ಹುಣಸೆ ಹುಣಸೆ ಪಿಚ್ಗೆ ಚೀಲ ಅಂದರೆ?
ಹುಂಚೆಣ್ಣು ಹುಂಚೆಣ್ಣು ಅಂತ ಗೋ ಮರದಾಗಳದ್ದು,
ಹುಣಸೆಹಣ್ಣು ಒಳಗೆ ಪಿಚ್ಗೆ ಇರ್ತಾವಲ್ಲ,
ಹಾಂ ಹಾಂ
ಅವು ಮರದಾಗಳದ್ದು ಪೀಚಿ
ಆ ಪಿಚ್ಗೆ ಚೀಲಕ್ಕೆ ಚೀಲಕ್ಕೆ ತುಂಬ್ತಾರೆ.
ಹಾಂ
ಚೀಲಕ್ಕೆ ತುಂಬಿ ಅದು ಒಂದು ಚೀಲ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಮಳ್ಳು ಅದು ಒಂದು ಚೀಲ.
ಮಳ್ಳು.
ಹಾಂ,
ಇದ ಉಸು,
ಹಾಂ, ಇದು ಉಸುಗು ಉಸುಗು.
ಉಸುಗು ಉಸುಗು
ಆ ಉಸುಗು, ಆ ಉಸುಗು
ಹಾಂ, ಎಷ್ಟು ಕೆ ಜಿ ಇರ್ಬೋದು ರೀ ಅದು?
ಹಾಂ, ಉಸುಗು ಒಂದು ಚೀಲ. ಅದು ಅವ್ರವರು ಏಕ್ತಿ ಸರಿಗೆ ಕಟ್ತಾರೆ.
ಅಂದ್ರೆ ಒಂದು ಇಪ್ಪತ್ತು ಕೆ ಜಿ, ಹತ್ತು ಕೆ ಜಿ
ಯಾರು ಯಾರು ಎತ್ತಲಿದ್ದಂಥ ತೂಕನೇ ಮಾಡ್ತಾರೆ. ಬಲ ಇದ್ದವರು ಎತ್ತಾರೆ ಅದನ್ನು.
ಅಂದಾಜು. ಜಾಸ್ತಿ ಅಂದ್ರೆ ಎಷ್ಟು ಎತ್ಬೋದು ರೀ?
ಜಾಸ್ತಿ ಅಂದರೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೆಂಬತ್ತು ಕೆ ಜಿವರೆಗೆ ಒಂದು ಕ್ವಿಂಟಾಲು, ಒಂದು ಕ್ವಿಂಟಲ್ ಲೆಕ್ಕ.
ನೂರೈವತ್ತು ಕೆ ಜಿನ ಇದಾವೆ ಅಂತ ಹೇಳಿದೆ ನಾನು. ಹಾಂ, ಒಂದು ಕ್ವಿಂಟಲ್, ಒಂದು ಕ್ವಿಂಟಲ್ದೇ ಎತ್ತಾರೆ. ಮತ್ತೆ ಅದು
ಈ ಈಗ ಈಗ ಕಡಿಮೆ, ಈಗ ಶಕ್ತಿ ಶಕ್ತಿ ಸ ಹಾಂ, ಈಗ ಶಕ್ತಿ ಕಡಿಮೆ ಆಗಿದೆ.
ಹಾಂ, ಈಗೆಲ್ಲ ಹತ್ತು ಕೆ ಜಿ ಚೀಲ, ಹತ್ತು ಕೆ ಜಿ ಚೀಲ ಇವಾಗ. ಹಾಂ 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 ಹಾಂ
ಮೊದಲು ಮಾತ್ರ ಎತ್ತುತ್ತಿದ್ರು. ಮೊದಲು ಮಾತ್ರ ಗುಂಡುಗಳು ಇವು ತೆನೆ.
ಹಾಂ
ಆವಾಗ ಟ್ಯಾಕ್ಟ್ರಿ ಗೀಕ್ಟ್ರಿ ಮಿಷಿನ್ ಇದ್ದಿಲ್ಲ.
ಹ್ಞೂ
ಅವಾಗ ಏನಪ್ಪ ಅಂದ್ರೆ ಗುಂಡುಗಳೇ
ಎತ್ತುಗಳು ಕಟ್ಕೊಂಡು
ಹಾಂ.
ಎತ್ತುಗಳು ಕಟ್ಟಿ ಅಂಥ ಗುಂಡು ಕೂಡ ನಿಂದ್ರಿಸ್ತಿದ್ರು ಅವರು
ಹೊಡಿತಿದ್ವಿ.
ಓ, ಅಂದರೆ ಗುಂಡುಗಳು ಎತ್ತಿ ನಿಂದ್ರಿಸ್ತಿದ್ರು.
ಅವಾಗಿನವರು. ನಿಂದ್ರಿಸಿ ಒಂದು ಕೋಪಿನ ಮೇಲೆ ಕೋಪ್ಗಳು, ಈ ಕೋಪಿ ಆ ಥರ ಕೋಪ್ ಬರ್ತಿದ್ವು ಆ ಕಡೆ ಈ ಕಡೆ,
ಆ ತೆನೆ ಗುಂಡು ದೊಡ್ಡದು, ಒಬ್ಬಳು ಆ ಕಡೆಗೆ ಈ ಕಡೆ
ಹಾಂ,
ಅವು ಕೋಪಿನ ಮೇಲೆ ನಿಂದ್ರಿಸ್ತಿದ್ರು ಅವು
ಗುಂಡು ಎತ್ತಿ
ನೆಟ್ಟಗೆ ಹಂಗೆ ಗಡ್ಯಾರ ಮೇಲೆ,
ಹಂಗೆ ನೆಟ್ಟಗೆ.
ಗಡಾರಿ ಮೇಲೆ ನಿಂದ್ರಿಸ್ತಿದ್ರು.
ಹೌದು ಹೌದು,
ಆ ಗಡ್ಯಾರ ಮೇಲೆ ನಿಂದ್ರು. ಆ ಕಡೆಗೆ ಈ ಕಡೆಗೂ ಕೋಪ್ಗಳಾಗ ಗಡ್ಯಾರ ಆ ಥರ ಹಂಗೆ ನೆಟ್ಟಗೆ ಹಂಗೆ ಹಿಂಗೆ
ಆ ಥರ ಮಾಡ್ತಿದ್ರು. ಗಾಡಿಗಳು ಗಾಡಿಗಳು ಕಡಿವಿ ಅವರೇ ಕಟ್ಟಿಗೆ ಗಾಡಿ. ಚ ಹೌದು, ಕಡಿವೆ ಚಕ್ರ ಬಿಚ್ಚಿ ಕಡಿಗೆ ಹಾಕಿ ಚಕ್ರ ಅವರೇ ಹಾಕ್ಕೊಂತಿದ್ರು.
ಕಡಿಗೆ ಗಾಡಿ ಬಂಡಿ. ಹಾಂ, ಅಂದರೆ ಅದು ಚಕ್ರ ಎಷ್ಟು ಕೆ ಜಿ ಇರ್ತದೆ?
ಹೌದು,
ಭಾಳ ಇರ್ತದೆ ಅದು, ಆಗಂಗಿಲ್ಲ ಒಬ್ರ ಕೈಲಿ ಎತ್ತದು.
ಹ್ಞೂ ಹ್ಞೂ ಇಲ್ಲ ಮಾಡ್ತಿದ್ರು ಒಬ್ಬರೇ, ಯಾರು
ಒಬ್ಬನೇ ಒಬ್ಬನೇ
ಹಾಂ
ಹಿಡ್ಕೊಂಬಂಗಿಲ್ಲ.
ಹಾ ಒಬ್ಬನೇ
ಗಾಡಿ ಪೂರ್ತಿ ಅವು
ಹ್ಞೂ
ಗಾಡಿ ಪೂರ್ತಿ ಅಪ್ಪ.
ಅವರೇ ಎತ್ಕೋಬೇಕು, ಚಕ್ರ ತಕ್ಕಬೇಕು, ನೆಲಕ್ಕೆ ಹಾಕ್ಬೇಕು, ತಿರ್ಗಿ ನೆಲದಿಂದ ತಕ್ಕೊಂಡು
ಹಾ
ಹ್ಞೂ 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 ಇವಾಗ ಆಗಲ್ಲ ಅದು.
ಗಾಡಿಗೆ ಹಾಕ್ಕೋಬೇಕು. ಮಾಡಿದಾರ ಅವೆಲ್ಲ. ಈಗ ಈಗಿನವ್ರು ಇಲ್ಲ, ಈಗಿನವ್ರು ಆಗಲ್ಲ.
ಇವಾಗ ಆಗಲ್ಲ. ಇವಾಗ ಏನ್ ಆತ
ಎದಕ್ಕೆ ಹಂಗ?
ಶಕ್ತಿ ಕಡಿಮೆ ಆಗಿದೆ, ಊಟ ಎಲ್ಲ
ಊಟ ಸೆಟ್ಟಿಲ್ಲಲ್ಲ.
ಸಜ್ಜಿಲ್ಲ ಊಟ.
ಊಟ ಐತೆ,
ಹಾ
ಹಾಂ
ಅವಾಗ ಅವಕ್ಕಿನ್ನ ಊಟ ಐತೆ.
ಊಟ ಸೆಟ್ಲಾಗೈತೆ.
ಹಾಂ
ಅಂದರೆ ಈಗೆಲ್ಲ ಔಷಧ ಹೊಡೆದಿದ್ದು ಊಟ.
ಹಾಂ
ಅವಾಗ ಬರೇ ಮಳೆಗೆ ಬೆಳೆದಿದ್ದು ಊಟ.
ಕಷ್ಟ ಪಡಲ್ಲ ಇವಾಗ, ಎಲ್ಲ ಕಂಪ್ಯೂಟರ್ ಈಗ.
ಈಗ ಕಷ್ಟ ಇಲ್ಲ, ಎಲ್ಲ ಕಂಪ್ಯೂಟ್ರ್ ಇದು ಎಲ್ಲೋ ಬಂದು ತಿಂಬೋದು, ಮಜಾ ಮಾಡೋದು ಅಷ್ಟೇ.
ಹಾ
ಶಕ್ತಿ ಕೂಡ ಕಡಿಮೆನೇ ಈಗ.
ಅದು ಇವಾಗ ನೀವು ಗಡಾರಿ ಇನ್ನಾದ್ರೂ ಇಲ್ಲಿ ಕಾಣಿಸ್ತಿದಾವಲ್ಲ ಗಡಾರಿ, ಕೆಲವೊಂದು ಹಳ್ಳ್ಯಾಗ ಅದನ್ನಿಲ್ಲ.
ಅದೇ ಅದೇ ಇಲ್ಲ ಇಲ್ಲ ಇಲ್ಲ,
ಇಲ್ಲ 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 ಇಲ್ಲ.
ಹಾಂ, ಎಲ್ಲ ಗುಜ್ರಿಗೆ ಹಾಕ್ಬಿಟ್ಟಾರ.
ಈಗೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹಾ
ಹೌದು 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 ಹೌದು.
ಸತ್ಯ ಐತೆ ಸುಳ್ಳು ಐತೆ ಹೇಳ್ರಿ?
ಎಲ್ಲ ಕರೆಕ್ಟ್ ರೀ, ಐತೆ.
ಏ ಇಲ್ಲ ಇಲ್ಲ, ಈಗ ಇವೆಲ್ಲ ಬೇಡ ಅಂದು ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ
ಎಲ್ಲ ಗುಜರಿಗೆ ಹಾಕಿದ್ದಾರೆ, ಮೂಲಿಗೆ ಹಾಕಿಬಿಟ್ಟಿದ್ದಾರೆ.
ಹಾಂ ಮೂಲೆಗೆ ಹಾಕ್ಯಾರ.
ಈಗಿಲ್ಲ, ಇಲ್ಲ ಮಾಡ್ತಾರೆ.
ನೀವು ಇವಾಗಲೂ ನಡೆಸ್ತೀರಂದ್ರೆ ಅದೊಂದು ಒಂದು ಒಳ್ಳೆ ವಿಚಾರ ಅಂತ.
ಈಗಲೂ ಯುಗಾದಿ ಬಂದರೆ ಈ ಥರ ಮಾಡ್ತಾರೆ.
ಹಾಂ, ನೋಡೋಣ. Santheguddaದ್ದು ಒಂದು ಯಾರು ಎತ್ತಂಗಿಲ್ಲ ಅಂತ ಹೇಳ್ತಿದಾರೆ, ಬಟ್ ಇವರು ಓಕೆ ಸ್ಟಾರ್ಟ್ ಮಾಡಿದರು. ಗುಡ್. ನೋಡಿ, ಟೇಕ್ ಪೊಸಿಷನ್. ಓ ನೋಡಿ, ನೀವು ಅಬ್ಸರ್ವ್ ಮಾಡಿ ಅದನ್ನು ಕರೆಕ್ಟಾಗಿ ಅವರು ರೈಟ್ ಲೆಗ್ ಸ್ವಲ್ಪ ಡಿಫ್ರೆನ್ಸ್ ಹತ್ರ ಇಟ್ಕೊಂಡು ನೋಡಿ, ಬಳ್ಳಿಗೆ ಒಂದು ಸ್ವಲ್ಪ ಗ್ರಿಪ್ಪಿಗೋಸ್ಕರ ಹೆಬ್ಬೆರಳಿಗೆ ಒಂದು ದಾರವನ್ನು, ಅಂದರೆ ಬಟ್ಟೆ ಥರ ಇರುವಂತಹ ಒಂದು ಇದನ್ನು ಕಟ್ಕೊಂಡು ಒಂದು ಒಂಥರ ಗ್ರಿಪ್ ಅಂತ ಹೇಳ್ಬೋದು ಅಷ್ಟೇ. ನೋಡಿ, ಓಕೆ, ನೋಡಿ ಇದನ್ನು ನೋಡಿ, ಅವ್ರ ಪೊಸಿಷನ್ ನೋಡಿ. ಓಕೆ, ಸ್ಟಾರ್ಟ್ ಮಾಡ್ತಾಯಿದ್ರೆ ನೋಡೋಣ ನೋಡೋಣ ನೋಡೋಣ. ಸಣ್ಣದು ಟ್ರೈ ಮಾಡಿದ್ದು ಮಾಡೋಣ. ಮತ್ತೆ ಟ್ರೈ ಮಾಡ್ತಾಯಿದ್ದಾರೆ, ನೋಡೋಣ ಯಾವ ರೀತಿ ಆಗುತ್ತೋ ಇಲ್ಲ. ಅದು ಪ್ರಾಕ್ಟೀಸ್ ಅವರು ಬಿಟ್ಬಿಟ್ಟಿದ್ದಾರೆ, ನಮ್ಮ ಒತ್ತಾಯದ ಮೇರೆಗೆ ಬರ್ತಾಯಿದ್ದಾರೆ ಅವರು. ಅದು ಎತ್ತೋದು ಹೇಗೆ ಅಂತೇಳಿ. ಇನ್ನೇನು ನಾವು ಯುಗಾದಿಗೆ ಜಸ್ಟ್ ಇನ್ನು ಪ್ರಾಕ್ಟೀಸ್ ಇಲ್ಲ ಅವ್ರಿಗೆ, ಫಸ್ಟೆಲ್ಲ ಎತ್ತಿದ್ದಾರೆ. Okay, take position. Okay, start ಮಾಡಿದರು ಪೊಸಿಷನ್. ಅದನ್ನು ನೋಡಿ ಅವ್ರದ್ದು observation. Wow, good good. ಎತ್ತಿದ್ರು ನೋಡ್ರಿ. ಸೆಕೆಂಡ್ ಟೈಮ್, ಫಸ್ಟ್ ಟೈಮ್ ಆಗಲಿಲ್ಲ, ಸೆಕೆಂಡ್ ಟೈಮ್ ಎತ್ತಿದ್ರು ನಮ್ಮ ಎರ್ಸಾಮಿ ಅಣ್ಣ. ಹಾಂ, ಅಷ್ಟೇ. ಮತ್ತೆ ಒಂದು ಸಲ ಆಗಿಲ್ಲ ಅಂದ್ರೂ ಇನ್ನೊಂದು ಸಲ ಟ್ರೈ ಮಾಡಿ ಅವರು ಸಕ್ಸಸ್ನ ಕಂಡ್ರು. ಇದೇ ಒಂದು ಜೀವನದ ಸೂತ್ರ ಅಂತಲೂ ಹೇಳ್ಬೋದು ನೋಡಿ. ನಾವು ಒಂದು ಸಲ ಏನಾದರೂ ಫೇಲ್ ಆದ್ನಂದರೆ ನಾವು ಬಿಟ್ಬಿಡ್ತೀವಿ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದರೆ ಅದು ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಬಟ್ ಅವ್ರು ನೋಡಿ second time after one year, ಅಂದರೆ ಒನ್ ಇಯರ್ ಪ್ರಾಕ್ಟೀಸ್ ಮಾಡ್ದೇನೆ ಅದೊಂದು ಮೂರು ಕಾಸಿನ ಗಡಾರಿನ ಎತ್ಬಿಟ್ರು, Santheguddaದ ಗಡಾರಿನ. ಒಂದು ಫುಲ್ ಹೆವಿ ಇರೋ ಒಂದು ಗಡಾರಿ ಅಂತ ಹೇಳ್ಬೋದು ಅದನ್ನು. ಅಣ್ಣ, ಎಷ್ಟು ಕಾಸಿಂದ ಅಣ್ಣ ಇದು?
ಇದು ಮೂರದ್ದು ಅದು ಲಕ್ಲಾಳಿದ, ಇದು ಬೊಮ್ ಬೊಮ್ಮಗೊಂಡದ್ದು. ಹಾಂ, ಬೊಮ್ಮಗೊಂಡದ್ದು ಒಂದು ಗಡಾರಿ. ಟೇಕ್ ಪೊಸಿಷನ್ ನೋಡಿ, ಅವ್ರದ್ದೊಂದು concentration. Seventy five K G ಇರುತ್ತಂತೆ. Wow, good. ನೋಡಿ ಎತ್ತಿ ಬಿಸಾಕ್ಬಿಟ್ರು ನೋಡಿ ಒಂದೇ ಕೈಲೆ, ಎರಡು ಕಾಸಿಂದು. ಹ್ಞೂ ಓಕೆ, ಅದು ಕಾನ್ಫಿಡೆನ್ಸ್ ಅಂತಾರಲ್ಲ, ಅದೇ ರೀತಿ ನೋಡಿ. ಒಂದು ಹಾಂ ಲೆಫ್ಟ್ ಹ್ಯಾಂಡ್ ಅಣ್ಣ, ಎಡಗೈ ಎಡಗೈಲೆ ಎಡಗೈಲೆ ಎರಡು ಎರಡನೇ ಕಾಸಿಂದು. ಓ my goodness, ಅದು ಎರಡನೇ ಎಡಗೈಯಿಂದ ಟ್ರೈ ಮಾಡಿದ್ರು ಎರಡು ಕಾಸಿಂದು, ಬಟ್ ಆಗಲಿಲ್ಲ. ಸೆಕೆಂಡ್ ಟೈಮ್ ಟ್ರೈ ಮಾಡ್ತಿದ್ರೆ ನೋಡೋಣ. ವಾವ್, ನೋಡಿ ಈ ಸಲನೂ ಸೆಕೆಂಡ್ ಟೈಮ್ಗೆ ಸಕ್ಸಸ್ ಕಂಡ್ರು ಅವರು. ಅದೇ ರೀತಿ ನಾವು ಇನ್ನೊಂದ್ಸಲ ಟ್ರೈ ಮಾಡ್ತಾ ಇದ್ರೆ ಆಗುತ್ತೆ. ಇವಾಗ ಬಾಂಡ್ರವಿದು ನಾಲ್ಕು ಕಾಸಿನ ಗಡಾರಿನ ಎತ್ತಾ ಇದ್ದಾರೆ ನೋಡಿ. ಎಷ್ಟು ಕಾನ್ಫಿಡೆನ್ಸ್ ನೋಡಿ ಅವ್ರಿಗೆ. ಫಸ್ಟ್ ಮೂರನೇದು ಎತ್ತಕ್ಕಾಗಿದ್ದು ಎತ್ತಕ್ಕಾಗಲಿಲ್ಲ, ಸೆಕೆಂಡ್ ಟೈಮ್ ಟ್ರೈ ಮಾಡಿದ್ರು ಆಯಿತು. ಮತ್ತು ನೋಡಿ ಫೋರ್ತ್ ನಾಲ್ಕು ಕಾಸಿನ ಗಡಾರಿ ಅಂತೆ. ಹಾಂ, ಸ್ವಲ್ಪ ಮಿಸ್ ಆದ್ರೂ ಡೇಂಜರೇ ನೋಡಿ ಫ್ರೆಂಡ್ಸ್ ಇದು. ಬಟ್ ಇಷ್ಟೆಲ್ಲ ಪ್ರಾಕ್ಟೀಸ್ ಇರಬೇಕಂದ್ರೆ ಒಂದು ಪ್ರಾಕ್ಟೀಸ್ ಸೆಷನ್ ನೋಡಿ, ಅವ್ರ ಕಾನ್ಸಂಟ್ರೇಷನ್ ನೋಡಿ ಅದು. ವಾ, ಆಗಿಲ್ಲ ಫಸ್ಟ್. ಮಹೇಶ್, ಇದು ಸಂತೆ Santhegudda ನಿಂದು, ನೀನು ಗಡಾರಿ ಎತ್ತ ಕುಂತೀಯಾ? ಹಾಂ, ರೈಟ್, ಓಕೆ, ಸ್ಟಾರ್ಟ್. ನೋಡಿ, ವಾ ವಾ ವಾ, ಗುಡ್ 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 ಗುಡ್. ಎಷ್ಟು ಕಾನ್ಫಿಡೆನ್ಸ್ ನೋಡ್ರಿ ಈ ಹುಡುಗನಿಗೆ. ಹ್ಞೂ ಏನಪ್ಪಿ, ಇನ್ನೊಂದ್ಸಲ ಎತ್ತೀಯಾ? ಹಾಂ, let's try. ನೋಡಿ ಅವ್ರಿಗೆ ಅವನು ಆ ಕಬ್ಬಿಣದ್ದು ಎತ್ತೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಇದನ್ನು ಕಟ್ಟಿಗೆದಾದರೂ ಎತ್ತಿ ಅವನು ತೋರಿಸ್ತಿದ್ದಾನೆ ನೋಡಿ. ಅದನ್ನು ಗ್ರಿಪ್ ನೋಡ್ಕೊಳ್ಳಿ. ಹ್ಞೂ ಕಾನ್ಫಿಡೆನ್ಸ್ ಅನ್ಬೋದು ನೋಡಿ. ಓ ನೋಡಿ ಅವನದು ಅವನ ಕಣ್ಣಲ್ಲಿರೋಂಥ ಕಾನ್ಫಿಡೆನ್ಸ್ ನೋಡಿ, ನಗೋದಲ್ಲ ಮ್ಯಾಟ್ರು ನೋಡಿ. ಹ್ಞೂ ಹ್ಞೂ ಗುಡ್ ಗುಡ್ ಅಂತ ಹೇಳ್ಬೋದು. ಹ್ಞೂ ನಗೋ matter. Second time, first time ಅವರು ಗಿವ್ ಅಪ್ ಆಗಿದ್ದರು. Next time never give up ಅಂತೇಳಿ ಸ್ಟಾರ್ಟ್ ಮಾಡ್ತಿದ್ದಾರೆ ನಾಲ್ಕು ಕಾಸಿನ ಗಡಾರಿನ. ನೋಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಬಟ್ ನನಗೆ ಇವಾಗ ನನಗೆ ಇವರಿಂದ ಕಲ್ತಿರೋದು ಫಸ್ಟ್ ಟೈಮಿಗೆ ಗಿವ್ ಅಪ್ ಆಗದೆ ಇರೋವಂಥ ಒಂದು ಸಿಚುವೇಶನ್ನ ನೋಡಿ. ಅವ್ರು ಮೂರು ಕಾಸಿನ ಗಡಾರಿನ ಎರಡು ಸಲ ಎತ್ತಿದ್ರು. ಫಸ್ಟ್ ಟೈಮು ಗಿವ್ ಅಪ್ ಆಗಿದ್ದರು, ಸೆಕೆಂಡ್ ಟೈಮ್ ಟ್ರೈ ಮಾಡಿದರು, ಬಟ್ ಸಕ್ಸಸ್ ಕಂಡರು. ನಾವು ಜೀವನದಲ್ಲಿ ಸೂತ್ರ ಅದೇ ಅನ್ಕೋಬೇಕು. ಫಸ್ಟ್ ಟೈಮ್ ಆಗಿಲ್ಲ ಅಂದರೆ ಗಿವ್ ಅಪ್ ಆಗೋಕ್ಕೆ ಹೋಗಬೇಡಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ಆಗಿಲ್ಲ ಅಂದ್ರೂ ತರ್ಡ್ ಟೈಮ್ ಟ್ರೈ ಮಾಡಿ. Let's position fourth Gadari, ನಾಲ್ಕನೇ ಗಡಾರಿದು ಅವರು ಪೊಸಿಷನ್ ತೊಗೊಳ್ತಿದ್ದಾರೆ.
ವಾಹ್, ಬಟ್ ಬಿಡಲಿಲ್ಲ. Let's ninety five percent success ಆದ್ರು ಅವರು. ನೀವು ಎಷ್ಟು ವರ್ಷ ಆದಣ ಎತ್ತಕೊಂತೀವಾಗ?
ನಾನು ಎರಡು ಸಾವಿರದ ಹದಿಮೂರರಿಂದ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಹ್ಞೂ ಈಗ ನೀವು ಫಸ್ಟ್ ಟೈಮ್ ಅದು ಮೂರು ಮೂರು ಕಾಸಿನ ಗಡಾರಿಗೆ ಟ್ರೈ ಮಾಡಿದ್ರಿ.
ಹ್ಞೂ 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 ಕರೆಕ್ಟು.
ಎರಡು ಕಾಸಿನ ನನ್ನ ಕೈ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ಮೂರನೇ ಕಾಸಿಂದ ಇದು ಟ್ರೈ ಮಾಡಿದ್ರಿ.
ಹ್ಞೂ
ಬಟ್ ಅದು ಫಸ್ಟ್ ಟೈಮ್ ಆಗಿಲ್ಲ.
ಹ್ಞೂ ಅದು ಹೋಗಿಲ್ಲ, ಹೋಗ್ತೀವಿ ಹೋಗ್ತೀವಿ ಆಗುತ್ತಂತ ಹೋಗ್ತೀವಿ.
ನೆಕ್ಸ್ಟ್ ಟೈಮು ನೀವು ಆಗಿಲ್ಲ ಅಂತೇಳಿ ಹೋಗಿಲ್ಲಲ್ಲ, ಮತ್ತೆ ಹೋದ್ರಿ. ಎದಕ್ಕೆ ಹೋದ್ರಿ?
ಅದನ್ನು ಒಂದು ಸ್ವಲ್ಪ ಅದು ಎತ್ತಿದ ಕಡೆ ಅದು ಸಡನ್ಲಿ ಬರೋಲ್ಲ.
ಹಾಂ
ಒಂದು ವರ್ಷಕ್ಕೆ ಒಂದು ಸರಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಞೂ
ಅದಕ್ಕೋಸ್ಕರ ನಾವು ಎತ್ತುತ್ತಲ್ಲ, ಅದಕ್ಕೆ ಸ್ವಲ್ಪ ಕಾಂಪಿಟೇಷನ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಎತ್ತೀವಿ ಅನ್ನೋ ದಳ ಇರುತ್ತೆ, ಅದಕ್ಕೆ ಟ್ರೈ ಮಾಡ್ತೀವಿ.
ಹಾಂ ಅಂದರೆ ನೀವು ಒಂದು ವರ್ಷ ಆಯ್ತು ಇವಾಗ.
ವರ್ಷ ವರ್ಷಕ್ಕೆ ವರ್ಷ ನಾವು ಮುಟ್ಟ ಮುಟ್ಟೋದು
ಈಗ ಅಂದರೆ ಇದಕ್ಕಿಂತ ಮುಂಚೆ ಯಾವಾಗ ಎತ್ತಿದ್ರಿ? ಲಾಸ್ಟ್ ಯುಗಾದಿಗೆ,
ಎರಡು ಸಾವಿರ ಎರಡು ಸಾವಿರ ಒಟ್ಟು ಉಗದು ಉಗದೆ ಹಾಂ ಅಷ್ಟೇ.
ಯುಗಾದಿ ಯುಗಾದಿಗೆ ಲಾಸ್ಟ್ ಯುಗಾದಿಗೆ ಎತ್ತಿದ್ದೆ, ಮತ್ತೆ ಇವಾಗ ಸ್ಟಾರ್ಟ್ ಮಾಡಿರಿ.
ತಿರುಗಿ ಇವಾಗ ಸ್ಟಾರ್ಟ್ ಮಾಡ್ತೀವಿ ಅಷ್ಟೇ.
ಅಂದರೆ ಇವಾಗ ಗಡಾರಿ ಅನ್ನೋದು ಒಂದು ಅಣ್ಣ, ಇವಾಗ ಎಷ್ಟು ಕಾಸಿನ ಗಡಾರಿ ಅಂದರೆ ಒಂದು ಕಾಸಿನ ಗಡಾರಿ ಇರುತ್ತೆ, ಎರಡು ಕಾಸಿನ ಗಡಾರಿ ಇರುತ್ತೆ, ಎಲ್ಲಿವರೆಗೆ ಇರುತ್ತೆ ಅಣ್ಣ ಇದು?
ಹ್ಞೂ ಎಂಟು ಏಳುವರೆ ಇರುತ್ತೆ ಲಾಸ್ಟ್ ನಾನು ನೋಡಿರೋದು. ನಾನು
ಏಳುವರೆ ಕಾಸಿನ ಗಡಾರಿ ಅಂದರೆ ಒಂದು ಕಾಸಿನ ಗಡಾರಿ ಅಂದರೆ ಎಷ್ಟು ಕೆ ಜಿ ಇರುತ್ತಣ್ಣ?
ಒಂದು ಇಪ್ಪತ್ತೈದು ಕೆ ಜಿ ಇರುತ್ತೆ ಒಂದೊಂದು.
ಒಂದು ಕಾಸಿಂದ ಇಪ್ಪತ್ತೈದು ಕೆ ಜಿ.
ಹ್ಞೂ ಮೂವತ್ತೈದು ಕೆ ಮೂವತ್ತೈದು ನಲ್ವತ್ತು ಹ್ಞೂ ಹಂಗೆ ಒಟ್ಟು ಹತ್ತು ಹದಿನೈದು ಕೆ ಜಿ ಡಿಫ್ರೆಂಟ್, ಮೂವತ್ತೈದು ಕೆ ಜಿ ಹಂಗೆ ಬರುತ್ತೆ ಒಂದೊಂದು ಹಿಂಗೆ ಬರುತ್ತೆ ಅಲ್ಲ, ಹೆವಿ ಬರುತ್ತೆ ಒಟ್ಟು ಅಷ್ಟೇ.
ಎರಡು ಕಾಸಿಂದ ಅಣ್ಣ ಅಂದರೆ ಹತ್ತು ಹತ್ತು ಕೆ ಜಿ ಜಾಸ್ತಿ ಹಾಕ್ಯಂತ ಹೋಗುತ್ತೆ. ಹ್ಞೂ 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 ಹ್ಞೂ
ಯಾರಾರು
ಅಂದರೆ ನೀವು ಎರಡು ಸಾವಿರದ ಹದಿಮೂರು ಅಂದರೆ ಎಷ್ಟು ವರ್ಷ ಆಯ್ತು ಇವಾಗ?
ಹ್ಞೂ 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 ಎರಡು ಸ್ಟಾ ಎರಡು ಸಾವಿರದ ಹದಿಮೂರರಿಂದನೇ ಇವೆಲ್ಲ ನಾನು ಮಾಡಿರೋ ನಾನು.
ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೂ ಹನ್ನೊಂದು ಹನ್ನೆರಡು ವರ್ಷ ಆಯ್ತು ಇವಾಗ ಸ್ಟಾರ್ಟ್ ಮಾಡಿ. ಅಂದರೆ ನೀವು ಇನ್ನು ಸಣ್ಣರಿದ್ರಿ.
ಹ್ಞೂ ಹ್ಞೂ
ಅಂದರೆ ನೀವು ಅಪ್ಪರು ಅವರೆಲ್ಲ ಎತ್ತಿದ್ರಾ?
ಇಲ್ಲ ಇಲ್ಲ, ಅವ್ರು ಯಾರು ಎತ್ತಲ್ಲ, ಅವ್ರು ಯಾರು ಎತ್ತದಿಲ್ಲ.
ಹಾಂ ಹಾಂ ಅಂದರೆ ನೀವು ಸಣ್ಣರಿದ್ದಾಗ ನೋಡಿರಿ ಇದನ್ನೆಲ್ಲ?
ಎಲ್ಲ ನೋಡಿದ್ವಿ ಸಣ್ಣ ಇವರು ಬೇರೆ ಇನ್ನು ನಮ್ಮ ಮೊದಲು ಇದ್ದಾರಲ್ಲ ಅವರೆಲ್ಲ ನೋಡಿ ನಾವು ಹಂಗೆ.
ಹ್ಞೂ ಹ್ಞೂ
ಇವಾಗ ಅವ್ನಿಗೆ ಕಟ್ಟಿಗೆ ಎತ್ಸಿದ್ ನೋಡಿ, ಆ ಥರ ನಾವು ನೋಡಿ ಹಂಗೆ ಅದು ಹಂಗೆ ಹಂಗೆ ಅವ್ರು ನೋಡಿ ದೊಡ್ಡವರು ಮೊದಲು ನಮ್ಮನ್ನ ಎತ್ತಿ ನೋಡಿ ಅವನು ಹೆಂಗೆ ಮಾಡ್ತಾನೆ, ನಾವು ಹಂಗೆ ಅವ್ರ ನಾವು ಹಿಂಗೆ ಮಾಡಿರೋದು.
ಹಾಂ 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 ಗುಡ್. ಅದು ಒಂದು ಪದ್ಧತಿ ಅಣ್ಣ ಅದು. ಹಾಂ ಫೈನಲಿ ನಾವು Santhegudda ಗ್ರಾಮಕ್ಕೆ ಬಂದು ಇವತ್ತು ಒಂದು ಗಡಾರಿ ಕಲೆಯನ್ನು ನಾವು ಇವತ್ತು ನೋಡಿದ್ವಿ. ಮತ್ತು ಆ ಒಂದು ಗ್ರಾಮದ ಯುವಕರು ಆ ಒಂದು ಕಲೆಯನ್ನು ಇವತ್ತು ನಮಗೆ ತೋರಿಸಿದರು, ಮತ್ತು ಆ ಒಂದು ಪಂದ್ಯವನ್ನು ತೋರಿಸಿದರು. ಮತ್ತು ಇವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನಾನು ಇವತ್ತು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. Bye friends, take care, see you in next vlog, different vlog ಅಂತ ಹೇಳ್ತಾ ಬಾಯ್.